ಸರ್, ನಿಮ್ಮ ಸರೌಂಡಿಂಗ್ ಅಲ್ಲಿ ಗಾಡಿ ಇದೆ?
ಗಾಡಿ ಐತೆ, ಇದು ನಮ್ಮ ದೊಡ್ಡಪ್ಪ ಅವ್ರದ್ದು, ನಮ್ಮ ರಿಲೇಷನ್ದೇ ಗಾಡಿ.
ಓ, ಇದು ನಿಮ್ಮ ರಿಲೇಷನ್ ಅವ್ರದ್ದೇ ಗಾಡಿನಾ?
ರಿಲೇಷನ್ದೇ ಗಾಡಿ ಓಡಿಸ್ತಾರೆ.
ಓಕೆ, ಎಷ್ಟು ಗಾಡಿ ಇದೆ ಸರ್ ಇವರ ಹತ್ರ?
ಮೂರು ಸಲ ಎಕ್ಸಾಮ್ ಕ್ಲಿಯರ್ ಮಾಡಿದ್ದೆ.
ಓ, ಎಕ್ಸಾಮ್ ಪೂರ್ತಿ ಕ್ಲಿಯರ್ ಆಗಿದೆ.
ಎಕ್ಸಾಮ್ ಕ್ಲಿಯರ್ ಮಾಡಿದ್ದೆ.
ಅಷ್ಟು ಓದ್ತಿದ್ರಿ
ಓದ್ತಿದ್ದೋ ಚೆನ್ನಾಗಿ, ಕೆಲಸ ತಗೋಬೇಕಂತಾನೆ ಓದ್ತಿದ್ದೋ. ಆದ್ರೆ ನಮ್ಮ ಜೀವನ ಈ ಕಡೆ ತಗೊಬಂದ್ಬಿಡ್ತು ಅದೃಷ್ಟ.
ಡ್ರೈವಿಂಗ್ ಫೀಲ್ಡಿಗೆ?
ಡ್ರೈವಿಂಗ್ ಫೀಲ್ಡ್ಗೆ ಪ್ರತಿ ತಿಂಗಳು ಒಂದು ಐವತ್ತು ಲೋಡ್ ಆಗುತ್ತೆ. ಡ್ರಿಂಕ್ಸ್ ಗೋವಾಗೆ ಹೋಗುತ್ತೆ.
ಡ್ರಿಂಕ್ಸ್ ಗೋವಾಗೆ ಹೋಗುತ್ತೆ.
ಹ್ಮ್ ಗೋವಾದಲ್ಲಿ ಕಮ್ಮಿ ಅಂತ ಅಲ್ಲಿ ಕುಡಿತಾರೆ. ನಮ್ಮ ಕರ್ನಾಟಕದಿಂದಾನೇ ಜಾಸ್ತಿ ಸಪ್ಲೈ ಆಗುತ್ತೆ ಅಲ್ಲಿ.
ಹಾಗೆ.
ಹಾ, ನಮ್ದು ಡಿಗ್ರಿ ಕಂಪ್ಲೀಟ್ ಆಗೈತೆ, ಬಿ ಎ ಓದಿದೀವಿ.
ಯಾವ ಕಂಪನಿ ಸರ್? Super sir.
Police police ಕೆಲಸ ಎಲ್ಲ ಟ್ರೈ ಮಾಡ್ದೋ, ಎಕ್ಸಾಮ್ ಎಲ್ಲ ಕ್ಲಿಯರ್ ಮಾಡಿದೆ. ಕೆ ಎಮ್ ಎಫ್ ಇಂದ ಹಾಲ್ ಲೋಡ್ ಆಗುತ್ತೆ ಗೋವಾಗೆ.
ಓ, ಹಾಲಲ್ಲಿ ಲೋಡ್ ಆಗುತ್ತಾ?
ಒಂದ್ ಲೀಟರ್ ಪ್ಯಾಕೆಟ್ ಅದು.
ಓ, ಪ್ಯಾಕೆಟ್ ಅಲ್ಲಿ
ಮೂರ್ ಮೂರ್ ತಿಂಗಳು ಆರಾಮಾಗಿ ಯೂಸ್ ಮಾಡ್ಬೋದು ಅದು.
ಟೆನ್ ವೀಲಿಗೆ ಮತ್ತೆ ಟ್ವೆಲ್ ವೀಲಿಗೆ ಎಷ್ಟು ಗೇರ್ ವ್ಯತ್ಯಾಸ ಆಗುತ್ತೆ ಸರ್?
ಸರ್, ಗೇರ್ಗಳು ಸೇಮ್ ಐತೆ ಸರ್.
ಎಷ್ಟು ಗೇರ್ ಬರುತ್ತೆ?
ಆಂಧ್ರ ಕಡೆ ಯೂನಿಯನ್ ಚೆನ್ನಾಗಿದೆ ಸರ್. ನಮ್ಮ ಕರ್ನಾಟಕ ಐತಲ್ಲ ಯೂನಿಯನ್, ಸ್ವಲ್ಪ ಇದು ಅಲ್ಲಿ ಯೂನಿಯನ್ ಬಾಡಿಗೆ ಐತೆ, ಬಾಡಿಗೆ ಫಿಕ್ಸ್ ಐತೆ ಅಲ್ಲಿ.
ಹಾ, ಅಂದ್ರೆ ಫಿಕ್ಸ್ ಬಾಡಿಗೆ, ಸೀಸನ್ ಅನ್ ಸೀಸನ್ ಅಂತ ಇಲ್ಲ ಸರ್.
ಹಾ, ಡೌನೇ ಆಗಲ್ಲ ಅಲ್ಲಿ.
ಈ ಕಂಪನಿಯಲ್ಲಿ ನಿಮಗೆ ಕೊಟ್ಟಿರೋದು ಯಾವ್ದು ಗಾಡಿ ಸರ್?
ನೀವು ಟೆನ್ ವೀಲ್ ಐತೆ, ಇಲ್ಲೇ ಪಕ್ಕದಲ್ಲಿ ಇದೆ ಆ ಗಾಡಿ, ಪಕ್ಕದ ಗಾಡಿ.
ಆ ಗಾಡಿನ? ಅದು ನೀವು ಓಡಿಸೋದು?
ಹಾ, ಅದೇ ಓಡಿಸ್ತೀವಿ.
ಎರಡು ಓಡಿಸಿದ್ದೀರಾ?
ಹಾ, ಎರಡು ಓಡಿಸ್ತೀನಿ.
ಓಡಿಸ್ಲಿಕ್ಕೆಲ್ಲ ಯಾವುದು ಸರ್ ಬೆಸ್ಟ್?
ಬೆಸ್ಟು ಟ್ವೆಲ್ ವೀಲೇ ಬೆಸ್ಟು ಸರ್, ಗಾಡಿ ಆರಾಮ್ಸೆ ಹೋಗುತ್ತೆ.
ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಸರ್ ಹೇಗಿದ್ದೀರಾ?
ಆರಾಮ್.
ಓಕೆ ಸರ್, ನಿಮ್ಮ ಹೆಸರು?
ಸೈಯದ್ ರಫೀಕ್.
ಸೈಯದ್ ರಫೀಕ್ ಅಂತ.
ಹಾಂ ಹೌದು, ಚೆನ್ನಾಗಿದೆ.
ಎಲ್ಲಿ ಸರ್ ನಿಮ್ಮ ಊರು?
ನಮ್ಮದು ಕೊಳ್ಳೇಗಾಲ, ಚಾಮರಾಜನಗರ ಡಿಸ್ಟಿಕ್. ಹ್ಞೂ ಗಾಡಿ ಮಂಡ್ಯದ್ದು, ಮಂಡ್ಯದವ್ರದ್ದು.
ಸರ್ ಗಾಡಿ ಸಹ ಅಲ್ಲಿಂದೇನಾ? ಮಂಡ್ಯ. ಓಕೆ ಸರ್, ನಿಮ್ಮ ಊರಿಂದ ಕೊಳ್ಳೇಗಾಲದಿಂದ ಮಂಡ್ಯಕ್ಕೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಮಂಡ್ಯ ಕೊಳ್ಳೇಗಾಲದಿಂದ ಒಂದು ಎಪ್ಪತ್ತಾಗುತ್ತೆ, ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ.
ಎಪ್ಪತ್ತು ಎಪ್ಪತ್ತು ಕಿಲೋಮೀಟರ್ ಹೋಗಿ ಗಾಡಿ ಎತ್ಕೋತೀರಾ?
ಹಾಂ, ಎಪ್ಪತ್ತು.
ದೂರ ಅನ್ಸಲ್ವಾ ಸರ್?
ದೂರ ಏನು ಮಾಮೂಲಿ, ನಡೀಲೇಬೇಕಲ್ಲ ಜೀವನ, ಎಲ್ಲಾದರೂ ಕೆಲಸ ಮಾಡಲೇಬೇಕಲ್ಲ.
ಸರ್ ನಿಮ್ಮ ಸರೌಂಡಿಂಗಲ್ಲಿ ಗಾಡಿ ಇದೆ?
ಗಾಡಿ ಐತೆ, ಇದು ನಮ್ಮ ದೊಡ್ಡಪ್ಪ ಅವ್ರದ್ದು, ನಮ್ಮ ರಿಲೇಷನ್ದೇ ಗಾಡಿ.
ಓ, ಇದು ನಿಮ್ಮ ರಿಲೇಷನ್ ಅವ್ರದ್ದೇ ಗಾಡಿನಾ?
ರಿಲೇಷನ್ದೇ ಗಾಡಿ ಓಡಿಸ್ತಾರೆ.
ಓಕೆ, ಎಷ್ಟು ಗಾಡಿ ಇದೆ ಸರ್ ಇವರ ಹತ್ರ?
ಅವ್ರದ್ದು ನಾಲ್ಕು ಐದು ಗಾಡಿ ಅವೆ.
ಐದು ಗಾಡಿ.
ಹ್ಞೂ
ಯಾವುದೆಲ್ಲ ಗಾಡಿ ಇದೆ ಸರ್ ಇವರ ಹತ್ರ?
ಸರ್, ಇವ್ರ ಹತ್ರ ಟ್ವೆಲ್ ವೀಲ್ ಐತೆ, ಟೆನ್ ವೀಲ್ ಐತೆ,
ಓಕೆ,
ಸಿಕ್ಸ್ ವೀಲ್ ಇತ್ತು, ಮಾರ್ಬಿಟ್ಟ ಸಿಕ್ಸ್ ವೀಲು.
ಸಿಕ್ಸ್ ವೀಲು ಮಾರ್ಕೆಟ್ ಇಲ್ಲ ಅಂತ.
ಹಾಂ, ಮಾರ್ಕೆಟ್ ಇಲ್ಲ ಸ್ವಲ್ಪ.
ಓಕೆ ಸರ್, ಟ್ವೆಲ್ ವೀಲ್ ಎಷ್ಟಿದೆ?
ಟ್ವೆಲ್ ವೀಲ್ ಎರಡು ಐತೆ, ಟೆನ್ ವೀಲ್ ಎರಡು ಐತೆ, ನಾಲ್ಕು ಗಾಡಿ ಐತೆ.
ಓಕೆ, ನಾಲ್ಕು. ಓಕೆ, ಮತ್ತು ಇನ್ನೊಂದು ಯಾವುದು?
ಇನ್ನೊಂದು ಸಿಕ್ಸ್ ವೀಲ್ ಇತ್ತು, ಈಗ ಕೊಟ್ಬಿಟ್ರು, ಈಗ ಸೇಲ್ ಮಾಡಿದ್ದಾರೆ.
ಓ, ಅದು ಇವಾಗ ಸದ್ಯ ಸೇಲ್ ಆಗಿದೆ.
ಹಾಂ,
ಹಾಗೆ ಇದು ಐದು ಗಾಡಿ ಇದೆ ನಿಮ್ಮ ಹತ್ರ.
ಐದು ಗಾಡಿ ಐತೆ.
ಯಾವ ರೂಟಲ್ಲಿ ಆಪ್ರೇಟ್ ಮಾಡ್ತಾ ಇದ್ದಾರೆ ಸರ್ ಐದು ಗಾಡಿ?
ಜಾ ಜಾಸ್ತಿ ಗೋವಾ, ಮಂತ್ರಾಲಯ, ಹೈದ್ರಾಬಾದ್ ಲೈನ್ ಆ ಕಡೆ ಎಲ್ಲ ಓಡ್ತೀವಿ.
ಓಕೆ, ಎಲ್ಲಿಂದ?
ಹ್ಞೂ ಇದು ಮದ್ದೂರಿಂದ ಎಳ್ನೀರು ತುಂಬ್ತೀವಿ ಮಂತ್ರಾಲಯಗೆ.
ಮಂತ್ರಾಲಯ, ಆಂಧ್ರಾಗೆ.
ಮಂತ್ರಾಲಯ ಆದೋನಿ, ಆದೋನಿ ಮಂತ್ರಾಲಯ ಅಲ್ಲಿ ಖಾಲಿ ಮಾಡ್ತೀವಿ. ಅಲ್ಲಿಂದ ಸ್ಟೀಲ್ ತುಂಬ್ತೀವಿ ಬೆಂಗಳೂರು, ಮೈಸೂರು ಕಡೆ ಸರ್, ಆಂಧ್ರದಿಂದ ತುಂಬ್ತೀವಿ.
ಆಂಧ್ರದಿಂದ ಅಲ್ವಾ?
ಅಲ್ಲಿಂದ ಬೆಂಗಳೂರು ಮೈಸೂರಿಗೆ
ಹಾಂ, ಬೆಂಗಳೂರು ಮೈಸೂರು, ಬೆಂಗಳೂರು ಮೈಸೂರು ಆ ಸರೌಂಡಿಂಗ್ ಎಲ್ಲ ಕಡೆ ತುಂಬ್ತೀವಿ ನಾವು.
ಎಲ್ಲ ಕಡೆ ಲೋಡ್ ಮಾಡ್ತೀರಾ?
ಹಾಂ, ಲೋಡ್ ಮಾಡಿ ಅಲ್ಲಿಂದ ಮತ್ತೆ ಎಳ್ನೀರು ತುಂಬ್ತೀವಿ.
ಓಕೆ, ಮತ್ತೆ ಅಲ್ಲಿಂದ ಏನು ಲೋಡ್ ಮಾಡ್ತೀರಾ?
ಈ ಕಡೆ ಗೋವಾ ಸೈಡ್ ಬಂದರೆ ಕಟ್ ಪೀಸು, ಹಾಲು ಪೌಡ್ರು, ಹಾಲು, ಆಮೇಲೆ ಡ್ರಿಂಕ್ಸು, ಗೋ ಹಾಲು ಲೋಡ್ ಆಗುತ್ತೆ ಗೋವಾಗೆ.
ಹಾಲು ಲೋಡ್ ಆಗತ್ತಾ? ಎಲ್ಲಿಂದ?
ಇಲ್ಲಿ ಮರಳಿ, ಸಂತೆ ಮರಳಿ, ಚಾಮರಾಜನಗರ ಡಿಸ್ಟಿಕ್ ಐತೆ, ಅಲ್ಲಿಂದ ಗೋವಾಗೆ ಲೋಡ್ ಆಗುತ್ತೆ. ಒನ್ ಲೀಟರ್ ಪ್ಯಾಕೆಟ್ ಅದು.
ಓ, ಪ್ಯಾಕೆಟಲ್ಲಿ.
ಮೂರು ಮೂರು ತಿಂಗಳು ಆರಾಮಾಗಿ ಯೂಸ್ ಮಾಡ್ಬೋದು ಅದು.
ಓ, ಅದು ಗುಡ್ ಲೈಫ್ ಏನೋ ಬರುತ್ತಲ್ಲ.
ವ್ಯಾಲಿಡಿಟಿ ಇರುತ್ತೆ. ಹಾಂ, ಗುಡ್ ಲೈಫ್ ಹಾಲು ಒನ್ ಲೀಟ್ರ್.
ಓ, ಆ ಹಾಲು.
ಹಾಂ, ಇಲ್ಲ ಇಲ್ಲ, ಆ ಥರ ಅದು ಅದು ಇದು ಮಾಡೋಕ್ಕಾಗಲ್ಲ.
ಈ ಲೂಸ್ ಹಾಲು ಏನು ಲೋಡ್ ಆಗಲ್ಲ,
ಒನ್ ಲೀಟ್ರ್ ಹಾಂ, ಅದು ಹೋಗುತ್ತೆ.
ಅದು ಟ್ಯಾಂಕರಲ್ಲಿ. ಇದು ಗುಡ್ ಲೈಫ್ ಮಾತ್ರ.
ಗುಡ್ ಲೈಫ್ ಮಾತ್ರ.
ಹಾಗೆ
ಹಾಂ, ಗೋವಾಗೆ ರೆಗ್ಯುಲರ್ ಹೋಗುತ್ತೆ ಅದು.
ರೆಗ್ಯುಲರ್ ಹೋಗುತ್ತೆ,
ಹಾಂ, ಕೆ ಎಮ್ ಎಫ್ ನಂದಿನಿ ನಮ್ಮ ಕರ್ನಾಟಕದ್ದು ಅಲ್ಲಿ ಸಪ್ಲೈ ಆಗುತ್ತೆ.
ಅಲ್ಲೇ ಸಪ್ಲೈ ಆಗತ್ತೆ.
ಹಾಂ ಹೌದು.
ಹಾಗೆ ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಹೋಗ್ತೀರಾ?
ಹಾಂ, ಲಾಂಗ್ ಅಂದರೆ ಅಷ್ಟೇ, ಹೈದ್ರಾಬಾದ್ ಲೇನು, ಹೈದ್ರಾಬಾದ್ ಆ ಕಡೆ ಹೋಗ್ತೀವಿ. ಆಂಧ್ರ ಸೈಡೇ ಜಾಸ್ತಿ ಹೋಗೋದು, ಆಂಧ್ರ ಸೈಡೇ ಜಾಸ್ತಿ.
ಆಂಧ್ರ ಸೈಡು,
ಈ ಕಡೆ ಗೋವಾ ಬಂದರೆ ಡ್ರಿಂಕ್ಸ್ ತುಂಬ್ಕೊ ಬರ್ತೀವಿ ಇಲ್ಲಿ ಗೋವಾಗೆ.
ಗೋವಾ
ಮೈಸೂರಿಂದ ಪ್ರತಿ ತಿಂಗಳು ಒಂದು ಐವತ್ತು ಲೋಡ್ ಆಗುತ್ತೆ ಡ್ರಿಂಕ್ಸ್ ಗೋವಾಗೆ ಹೋಗುತ್ತೆ.
ಡ್ರಿಂಕ್ಸು ಗೋವಾಗೆ ಹೋಗುತ್ತೆ.
ಹ್ಞೂ, ಗೋವಾದಲ್ಲಿ ಕಮ್ಮಿ ಅಂತ ಅಲ್ಲಿ ಕುಡಿತಾರೆ. ನಮ್ಮ ಕರ್ನಾಟಕದಿಂದನೇ ಜಾಸ್ತಿ ಸಪ್ಲೈ ಆಗುತ್ತೆ ಅಲ್ಲಿ. ಹಾಂ,
ಹಾಗೆ ಯಾವ ಕಂಪನಿ ಸರ್?
ಅಲ್ಲಿ ಕಿಂಗ್ ಫಿಶರು, ಕಾರ್ಲ್ಸ್ಬರ್ಗು, you B, ಟುಬರ್ಗು, ಬಕಾಡಿ ಎಲ್ಲ ಐತೆ.
U B ಎಲ್ಲ ಇದೆಯಾ ಮೈಸೂರಲ್ಲಿ?
ಐದು ನಾಲ್ಕೈದು ಫ್ಯಾಕ್ಟ್ರಿ ಅವೆ ಮೈಸೂರು ಡಿಸ್ಟಿಕಲ್ಲಿ.
ಓಕೆ,
ಪ್ರತಿ ತಿಂಗಳು ಒಂದು ಐವತ್ತು ಲೋಡ್ ಗಂಟೆ ಹೋಗುತ್ತೆ ಗೋವಾಗೆ.
ಐವತ್ತು ಲೋಡ್ ಗಂಟೆ ಹೋಗುತ್ತೆ.
ಹಾಂ, ಪ್ರತಿ ತಿಂಗಳು ಹೋಗುತ್ತೆ ಸರ್.
ನೀವೆಷ್ಟು ಲೋಡ್ ಮಾಡ್ತೀರಾ ಸರ್ ತಿಂಗಳಿಗೆ?
ನಮ್ಮದು ಅಲ್ಲಿ ಊರಲ್ಲಿದ್ದಾಗ ನಮಗೆ ಖಾಲಿ ಇದ್ರೆ ಗಾಡಿ ಕಾಂಟ್ಯಾಕ್ಟ್ ಮಾಡಿ ಲೋಡ್ ಮಾಡ್ತೀವಿ ಅಲ್ಲಿ.
ಲೋಡ್ ಮಾಡ್ತೀರಾ?
ಹಾಂ
ಓಕೆ, ಅಷ್ಟು ಗಾಡಿ ರಶ್ ಇರತ್ತ ಅಲ್ಲಿ?
ಹಾಂ ಇರುತ್ತೆ. ಡೈಲಿ ಒಂದು ಇನ್ ನೂರ ಇನ್ನೂರು ಗಾಡಿ ಲೋಡ್ ಆಗುತ್ತೆ ಮೈಸೂರು ಡಿಸ್ಟಿಕಲ್ಲಿ. ಗೋವಾಗಲ್ಲ, ಸರೌಂಡಿಂಗ್ ಕರ್ನಾಟಕ ಪ್ರತಿದಿನ ಲೋಡ್ ಆಗುತ್ತೆ. ಅಲ್ಲಿ ಮೈಸೂರು ಡಿಸ್ಟಿಕ್ ಸರೌಂಡಿಂಗ್ ಇಂದ ನಾಲ್ಕೈದು ಫ್ಯಾಕ್ಟ್ರಿ ಅವೆ ಅಲ್ಲಿ. ಟೋಟಲ್ ಡೈಲಿ ಒಂದು ಇನ್ನೂರು ಗಾಡಿ ಗಂಟ ಲೋಡ್ ಆಗುತ್ತೆ ಡ್ರಿಂಕ್ಸ್.
ಓಕೆ, ಟೋಟಲ್ ಎಲ್ಲ ಕ ಎಲ್ಲ ಫ್ಯಾಕ್ಟ್ರಿ ಸೇರಿ.
ಹಾ, ಎಲ್ಲ ಫ್ಯಾಕ್ಟ್ರಿಯಿಂದ. ಹಾ, ಎಲ್ಲ ಫ್ಯಾಕ್ಟ್ರಿ.
ಹಾಗೆ ಸರ್, ಎಲ್ಲಿವರೆಗೆ ಹೋಗುತ್ತೆ ಅದು ಡ್ರಿಂಕ್ಸು?
ಡ್ರಿಂಕ್ಸು ನಿಮಗೆ ಟೋಟಲ್ ಕರ್ನಾಟಕ ಸರೌಂಡಿಂಗ್ ಸಪ್ಲೈ ಆಗುತ್ತೆ. ಆಮೇಲೆ ಇದು ಬಕಾಡಿದ್ದು ಬೇರೆ ಇಂಡಿಯಾ ಪೂರ್ತಿ ಸಪ್ಲೈ ಆಗುತ್ತೆ ಅದು ಬಕಾಡಿ ಕಂಪನಿ.
ಓಕೆ, ಅದು ಆಲ್ ಓವರ್ ಇಂಡಿಯಾ ಹೋಗುತ್ತೆ.
ಆಲ್ ಓವರ್ ಇಂಡಿಯಾ ಹೋಗುತ್ತೆ.
ಓಕೆ ಸರ್, ಮತ್ತೇನೇನು ಲೋಡ್ ಮಾಡ್ತೀರಾ?
ಹಾಂ ಅಷ್ಟೇ ನಾವು ಆಮೇಲೆ ಅಕ್ಕಿ ಲೋಡ್ ಮಾಡ್ತೀವಿ ರಾಯಚೂರು ಕಡೆಯಿಂದ, ರಾಯಚೂರು, ಸಿರುಗುಪ್ಪ ಆ ಕಡೆಯಿಂದ ಅಕ್ಕಿ ಲೋಡ್ ಮಾಡ್ತೀವಿ ಮೈಸೂರಿಗೆ, ಮೈಸೂರು, ಬೆಂಗಳೂರು.
ಓಕೆ ಸರ್, ಇಷ್ಟೆಲ್ಲ ಲೋಡ್ ಮಾಡ್ತೀರಲ್ವಾ ಸರ್, ಬುಕ್ಕಿಂಗ್ ಎಲ್ಲ ಹೇಗೆ ಮಾಡ್ಕೋತೀರಾ ಲೋಡಿಂಗು?
ಹಾಂ, ಬುಕ್ಕಿಂಗ್ ಅಂದರೆ ಅದು ಆಫೀಸ್ ಕಾಂಟ್ಯಾಕ್ಟಿಂದ ಲೋಡ್ ಮಾಡ್ತೀವಿ
ಯಾವ ಆಫೀಸ್ ಸರ್ ನಿಮ್ಮದು?
ಸರ್. ಅಲ್ಲಿ ಸಿರುಗುಪ್ಪ ಬಂದರೆ ಕೆ ಜಿ ಎನ್ ಟ್ರಾನ್ಸ್ಪೋರ್ಟ್ ಐತೆ ಫಿಕ್ಸ್.
ಓಕೆ, ಫಿಕ್ಸಾ?
ಅಲ್ಲಿ ರಾಯಚೂರು ಬಂದರೆ ಶಿವ ಟ್ರಾನ್ಸ್ಪೋರ್ಟ್ ಐತೆ.
ಓಕೆ
ಮೈಸೂರು ಬಂದರೆ ಓಮ್ ಟ್ರಾನ್ಸ್ಪೋರ್ಟ್ ಅವ್ರಿಗೆ ಲೋಡ್ ಮಾಡ್ತೀವಿ.
ಓಕೆ, ಅವ್ರ ಕಡೆಯಿಂದ ಲೋಡ್ ಮಾಡ್ತೀರಾ,
ಅವ್ರ ಕಡೆಯಿಂದ ನಮಗೆ ರೆಗ್ಯುಲರ್ ಲೋಡು ಕಾಂಟ್ಯಾಕ್ಟ್ ಇರುತ್ತೆ.
ಕಾಂಟ್ಯಾಕ್ಟ್ ಇರುತ್ತೆ.
ಹಾಂ,
ಓಕೆ ಸರ್, ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ ಸರ್?
ನಾವು ಡ್ರೈವಿಂಗ್ ಫೀಲ್ಡಿಗೆ ಬಂದಾಗ ಎರಡು ಸಾವಿರದ ಹದಿನಾಲ್ಕು ನಮ್ಮ ನಾವು ಸ್ಕೂಲ್ ಓದ್ತಿದ್ದೆ ಎಸ್ ಎಲ್ ಸಿಲಿ, ಆವಾಗಲೇ ಡ್ರೈವಿಂಗ್ ಕಲ್ತ್ಬಿಟ್ಟಿದ್ವು ನಮ್ಮ ಡ್ಯಾಡಿ ಜೊತೆನೆ. ಕಾಲೇಜು ನಮ್ಮದು ಡಿಗ್ರಿ ಕಂಪ್ಲೀಟ್ ಆಗೈತೆ, ಬಿ ಎ ಓದಿದ್ದೀವಿ.
Super sir.
Police police ಕೆಲಸ ಎಲ್ಲ ಟ್ರೈ ಮಾಡ್ದೋ, ಎಕ್ಸಾಮ್ ಎಲ್ಲ ಕ್ಲಿಯರ್ ಮಾಡಿದ್ದೆ. ಫಿಸಿಕಲ್ ಟೆಸ್ಟ್ ಅಲ್ಲಿ ಫೇಲ್ ಆಗ್ತಿತ್ತು ಹೈಟ್ ಅಲ್ಲಿ. ಮೂರು ಸಲ ಎಕ್ಸಾಮ್ ಕ್ಲಿಯರ್ ಮಾಡಿದ್ದೆ, ಎಕ್ಸಾಮ್ ಕ್ಲಿಯರ್ ಮಾಡಿದ್ದೆ.
ಓ, ಎಕ್ಸಾಮ್ ಪೂರ್ತಿ ಕ್ಲಿಯರ್ ಆಗಿದೆ. ಓಕೆ, ಅಷ್ಟು ಓದ್ತಿದ್ರಿ?
ಓದ್ತಿದ್ದೋ ಚೆನ್ನಾಗಿ, ಕೆಲಸ ತಗೋಬೇಕಂತಾನೆ ಓದ್ತಿದ್ದೋ. ಅಂದ್ರೆ ನಮ್ಮ ಜೀವನ ಈ ಕಡೆ ತಗೊಬಂದ್ಬಿಡ್ತು ಅದೃಷ್ಟ ಡ್ರೈವಿಂಗ್ ಫೀಲ್ಡ್ಗೆ.
ಡ್ರೈವಿಂಗ್ ಫೀಲ್ಡಿಗೆ.
ನೋಡೋಣ, ನೆಕ್ಸ್ಟ್ ಕೆ ಎಸ್ ಆರ್ T ಸಿಗೆ ಟ್ರೈ ಮಾಡ್ತೀನಿ. ಕೆ ಎಸ್ ಆರ್ ಟಿ ಸಿಗೆ ಡ್ರೈವಿಂಗ್ ಕಂಡಕ್ಟರ್ ಇಲ್ಲ ಬ್ಯಾಡ್ಜ್ ಎಲ್ಲ ಮಾಡ್ಸಿದೀವಿ ಕಂಡಕ್ಟರ್ ಡ್ರೈವರ್ದೆಲ್ಲ.
ಓ, ಮಾಡ್ತಾ ಇದ್ದೀರಾ?
ನೆಕ್ಸ್ಟ್ ಕಾಲ್ ಫಾರ್ಮ್ ಆದ್ರೆ ಆ ಕಡೆ ಟ್ರೈ ಮಾಡ್ತೀವಿ ಮಾಡ್ತೀನಿ.
ಟ್ರೈ ಮಾಡ್ತೀವಿ. ಹಾಗೆ.
ಪೊಲೀಸ್ಗೆ ನಮ್ಮ ಡ್ಯಾಡಿಗೆ ತುಂಬಾ ಇಷ್ಟ ಪೊಲೀಸ್ ಕೆಲಸ ತಗೋಬೇಕಂತ, ಪೊಲೀಸ್ ಮಾಡ್ಬೇಕು ಮಗನಿಗಂತ. ಅದಕ್ಕೆ ಟ್ರೈ ಮಾಡ್ದೆ, ಒಂದ್ ಎರಡ್ ಮೂರು ವರ್ಷ ಓದ್ದು ಪಿ ಸಿ ಕ್ಲಿಯರ್ ಮಾಡ್ಬೇಕಂತ. ಎಕ್ಸಾಮ್ ಎಲ್ಲ ಕ್ಲಿಯರ್ ಮಾಡ್ದು, ಆದ್ರೆ ಫಿಸಿಕಲ್ ಅಲ್ಲಿ ಮೂರ್ ನಾಲ್ಕು ಸಲ ಹೊಂಟೋಯ್ತು. ಹೈಟ್ ಅಲ್ಲೇ ಹೈಟ್ ಅಲ್ಲಿ ಬರೀ ಅರ್ಧ ಸೆಂಟಿಮೀಟರ್ ಅಲ್ಲಿ ಹೋಗ್ತಿತ್ತು.
ಹೌದು, ಹೈಟಲ್ಲಿ. ಹೌದು, ಹಾಗೆಲ್ಲ ಆಗಿದ್ರೆ ತುಂಬಾ ಬೇಜಾರಲ್ವಾ?
ಏನ್ ಮಾಡಕ್ ಆಗಲ್ಲ ಈಗ. ಅದೇ ಈಗ ಏಜ್ ಬಾರ್ ಆಗಿದ್ಮೇಲೆ ಮತ್ತೆ ಅದನ್ನ ನಂಬ್ಕೊಳಕ್ ಆಗಲ್ಲ, ಬೇರೆ ಜೀವನ ಮಾಡ್ಬೇಕಲ್ಲ.
ಹೌದು,
ಬೇರೆ ಟ್ರೈ ಮಾಡ್ದೋ ಯಾವ್ದು ಆಗ್ಲಿಲ್ಲ, ಸೆಟ್ ಆಗ್ಲಿಲ್ಲ ನಮ್ಗೆ. ಅದಕ್ಕೆ ಡ್ರೈವಿಂಗ್ ಫೀಲ್ಡ್ಗೆ ಬಂದ್ಬಿಡೋದು.
ಡ್ರೈವಿಂಗ್ ಫೀಲ್ಡಿಗೆ ಇದು ಚೆನ್ನಾಗಿದೆಯಾ?
ಹಾ, ಚೆನ್ನಾಗೈತೆ ಅಂದ್ರೆ ಹೊಸಬ್ರು ಬರಲ್ಲ ಅಷ್ಟು, ಹೊಸಬ್ರು ಹಿಂಸೆ ಬರಕ್ಕಾಗಲ್ಲ ಅಷ್ಟು ಸುಲಭವಾಗಿ.
ಹೊಸಬ್ರು
ಕಷ್ಟ ಐತೆ ಇದ್ರಲ್ಲಿ, ಬಹಳ ಕಷ್ಟ ಐತೆ ಆ ತರ ಫೀಲ್ಡ್ ಇದು.
ಇದರಲ್ಲಿ ಆ ತರ ಫೀಲ್ಡ್.
ಹಾ, ಆಮೇಲೆ ಈ ಫೀಲ್ಡ್ ಅಲ್ಲಿ ಒಂದ್ಸತಿ ಬಂದ್ಮೇಲೆ ಆಚೆ ಹೋಗಕ್ ಆಗಲ್ಲ. ಡೀಸೆಲ್ ಸ್ಮೆಲ್ ಐತಲ್ಲ, ಆ ತರ ಸ್ಮೆಲ್ ಇದು. ಪರ್ಫ್ಯೂಮ್ಗಿಂತ ಜಾಸ್ತಿ ಸ್ಮೆಲ್ ಇದು. ಯಾವುದೇ ಕಾರಣಕ್ಕೂ ಇದರಿಂದ ಆಚೆ ಹೋಗಕ್ಕೆ ಆಗಲ್ಲ.
ಹೌದು,
ನೀವು ಈ ದೊಡ್ಡ ಗಾಡಿ ಬಿಟ್ರು ಯಾವ್ದಾದ್ರು ಚಿಕ್ಕ ಗಾಡಿ ಆದ್ರೂ ಓಡಿಸ್ತೇ ಓಡಿಸ್ತೀರ, ಆ ತರ ಸ್ಮೆಲ್ ಇದು.
ಅಂದ್ರೆ ಅದು ಎಡಿಕ್ಟ್ ಆಗ್ಬಿಡ್ತಾರ.
ಅಡಿಕ್ಟ್ ಅಡಿಕ್ಷನ್ ಇದು. ಅಡಿಕ್ಷನ್ ಅಂದ್ರೆ ಅದು ಡೀಸೆಲ್ ಸ್ಮೆಲ್ ಆ ತರ ಐತೆ.
ಹೌದು,
ಒಂದ್ಸತಿ ಸ್ಟೇರಿಂಗ್ ಹಿಡಿದ್ಮೇಲೆ ಮತ್ತೆ ಅವನು ದೊಡ್ಡ ಸ್ಟೇರಿಂಗ್ ಹಿಡಿತಾರೆ, ಇಲ್ಲಾಂದ್ರೆ ಕಾರು ಯಾವ್ದಾದ್ರು ಆಟೋ ಗೀಟೋ ಯಾವ್ದಾದ್ರು ಬೇರೆ ಆದ್ರೂ ಓಡ್ಸೇ ಓಡಿಸ್ತಾರ ಅವ್ರು. ಆ ತರ ಫೀಲ್ಡ್ ಇದು.
ಒಟ್ಟು ಒಟ್ಟು ವೆಹಿಕಲ್ ಫೀಲ್ಡ್ ಅಲ್ಲಿ ಇರ್ತಾನೆ ಅವನು.
ಹ್ಮ್, ನೋಯ್ಸಲ್ಲ ಫೀಲ್ಡ್ ಇದು, ಸಾಕೆ ಸಾಕುತ್ತೆ ನಮ್ಗೆ ಆತರ.
ಹೌದು, ಹಾಗೆ ಆ ತರ.
ಹಾ, ಆತರ.
ಇವಾಗ ತುಂಬಾ ಜನ ಹೇಳ್ತಾರೆ ಟ್ವೆಲ್ವ್ ವೀಲಿಗೆ ಮಾರ್ಕೆಟ್ ಅಲ್ಲೆಲ್ಲ ಡಲ್ ಆಗಿದೆ ಅಂತ, ನಿಜನಾ?
ಡಲ್ ಅಂದ್ರೆ ಈಗ ಕಾಂಪಿಟೇಷನ್ ಜಾಸ್ತಿ ಐತೆ, ಮೊದಲ ತರ ಇಲ್ಲ. ಈಗ ಈಗ ಏನು ಅಂದ್ರೆ ಫೈನಾನ್ಸರ್ಗಳು ಜಾಸ್ತಿ ಇದಾರೆ. ಈಗ ಒಂದ್ ಲಕ್ಷ ಕೊಟ್ರೆ ಗಾಡಿ ಕೊಡ್ತಾರೆ ನಿಮ್ಗೆ. ಆ ತರ ಲಾರಿಗಳು ತಗೊಳ್ಳೋರು ಜಾಸ್ತಿ ಇದಾರೆ ಈ ಫೀಲ್ಡ್ ಅಲ್ಲಿ.
ಹೌದು
ಅದಕ್ಕೆ ಕಾಂಪಿಟೇಷನ್ ಐತೆ. ಈಗ ಜಾಸ್ತಿ ಗಾಡಿಗಳಿದ್ರೆ ಲೋಡ್ಗಳು ಕಮ್ಮಿ ಸಿಗ್ತವೆ.
ಹೌದು, ಇವಾಗ ಲೋಡ್ ಕಡಿಮೆ ಆಗಿದೆ, ಗಾಡಿ ಜಾಸ್ತಿ ಆಗಿದೆ, ಆ ತರ.
ಹಾ, ಆ ತರ. ಹಾ,
ಹಾಗೆ ಸರ್, ಆದ್ರೂ ಟ್ವೆಲ್ವ್ ವೀಲಿಗೆ ಮಾರ್ಕೆಟ್ ಇದೆಯಾ?
ಟ್ವೆಲ್ ವೀಲ್ಗೆ ಮಾರ್ಕೆಟ್ ಅಂದ್ರೆ ಸರ್ ಅದು ಮೇಂಟೆನೆನ್ಸ್ ಜಾಸ್ತಿ ಇದು ಖರ್ಚು ಟ್ವೆಲ್ ವೀಲ್ಗೆ.
ಟ್ವೆಲ್ವ್ ವೀಲಿಗೆ ಯಾವುದಕ್ಕೆ ಕಡಿಮೆ ಸರ್?
ಸರಿ, ಈಗ ಕಡಿಮೆ ಅಂತಿಲ್ಲ, ಇದಕ್ಕೆ ತಿಂಗ್ ವರ್ಷಕ್ಕೆ ಇದು ಇನ್ಸೂರೆನ್ಸ್ ಐವತ್ತರವತ್ತು ಸಾವಿರ ಬರುತ್ತೆ ಟ್ವೆಲ್ ವೀಲ್ಗೆ.
ಟ್ವೆಲ್ವ್ ವೀಲಿಗೆ
ಒಂದು ವರ್ಷಕ್ಕೆ ಒಂದ್ ಎರಡ್ ಸಲ ಅಪ್ಗ್ರೀಸು, ಆಯಿಲ್ ಚೇಂಜ್ ಅದೆಲ್ಲ ಮಾಡ್ಬೇಕು, ಅದೆಲ್ಲ ಖರ್ಚು ಜಾಸ್ತಿ. ಮೆಕ್ಯಾನಿಕ್ದು ಖರ್ಚು ಜಾಸ್ತಿ ಐತೆ, ಆಟೋ ಪಾರ್ಟ್ಸ್ ಖರ್ಚು ಜಾಸ್ತಿ ಐತೆ. ಇದರಲ್ಲಿ ಮೇಂಟೆನೆನ್ಸ್ ಕಮ್ಮಿ ಆದ್ರೆ ಬಾಡಿಗೆಗಳು ಕಮ್ಮಿನೇ ಐತೆ.
ಕಮ್ಮಿನೇ ಐತೆ,
ಅರವತ್ತು ರೂಪಾಯಿ ಡೀಸೆಲ್ ಇದ್ದಾಗ ಏನ್ ಬಾಡಿಗೆ ಇತ್ತು ಅದೇ ಬಾಡಿಗೆ ಇವತ್ತು ಐತೆ.
ಇವಾಗೂ ಐತೆ.
ಏನು ಮಾಡಕ್ಕಾಗಲ್ಲ, ಓಡಿಸ್ಲೇಬೇಕು.
ಹೌದು, ಗಾಡಿ ಮಾಡಿದಕ್ಕೆ.
ಹಾ, ಗಾಡಿ ಮಾಡಿದ್ದಾರೆ, ಕಂತುಗಳು ಕಟ್ಬೇಕು, ಅದಕ್ಕೆ ಓಡಿಸ್ಲೇಬೇಕು.
ಓನರ್ಗಳು ಮೇಂಟೈನ್ ಮಾಡಲೇಬೇಕು ಗಾಡಿಗಳನ್ನ.
ಹಾಗೆ.
ಹ್ಮ್
ಓಕೆ ಸರ್, ಇವಾಗ ಮಾರ್ಕೆಟ್ ಇದೆಯಾ ಇದಕ್ಕೆ?
ಮಾರ್ಕೆಟ್ ಇದಂದ್ರೆ ಸರ್ ಕಾಂಪಿಟೇಷನ್ ಜಾಸ್ತಿ ಐತೆ. ಒಂದ್ ಲೋಡ್ಗೆ ಒಂದ್ ಐದ್ ಗಾಡಿಗಳು ಇದ್ದೇ ಇರ್ತವೆ. ಆತರ ಒಂದೇ ಗಾಡಿಗೆ ಲೋಡ್ ಆಗೋದು, ನಾಲ್ಕು ಗಾಡಿಗೆ ಮತ್ತೆ ಕಾಯ್ಬೇಕು ಅವ್ರು.
ಹಾಗೆ.
ಆ ತರ ಐತೆ. ಎಲ್ಲಕ್ಕೂ ಖರ್ಚು ಐತೆ. ಈ ಗೌರ್ಮೆಂಟ್ದೇ ಜಾಸ್ತಿ ಖರ್ಚು. ಪ್ರತಿ ವರ್ಷ ಕಮ್ಮಿ ಅಂದ್ರೆ ಒಂದು ತಿಂಗಳಿಗೆ ಟ್ಯಾಕ್ಸ್ ಕಟ್ಬೇಕಿದು.
ಹೌದು,
ಮೂರ್ ತಿಂಗಳಿಗೆ ಟ್ಯಾಕ್ಸ್ಗೆ ಒಂಬತ್ತು ಸಾವಿರ ಚಿಲ್ಲರೆ ಬರುತ್ತೆ ಟ್ಯಾಕ್ಸ್ ಟ್ವೆಲ್ ವೀಲ್ಗೆ.
ಕ್ವಾರ್ಟರ್ ಟ್ಯಾಕ್ಸ್, ಕ್ವಾರ್ಟರ್ ಟ್ಯಾಕ್ಸ್
ಹಾ, ಆ ಥರ ಐತೆ. ವರ್ಷಕ್ಕೆ ಎಷ್ಟೈತೆ ಸರ್? ನಾಲ್ಕು ಸಲ ಕಟ್ಬೇಕು ವರ್ಷಕ್ಕೆ.
ನಾಲ್ಕು ಸಾರಿ.
ನಾಲ್ಕು ಸರಿ ಅಂದ್ರೆ ನಲ್ವತ್ತು ಮೂವತ್ತೈದು ಸಾವಿರ ಅಲ್ಲಿಗೆ ಹೋಯ್ತು, ಟ್ಯಾಕ್ಸಿಗೆ ಹೋಯ್ತು.
ಹೌದು, ಬರೀ ಟ್ಯಾಕ್ಸಿಗೆ, ಮತ್ತೆ ಇನ್ಶೂರೆನ್ಸ್ ಇದೆ.
ಇನ್ಸೂರೆನ್ಸ್ ಒಂದು ಅರವತ್ತು ಸಾವಿರ, ಒಂದ್ ಲಕ್ಷ. ನೀವು ದುಡೀಲಿ ದುಡ್ದೇ ಹೋಗ್ಲಿ, ಗೌರ್ಮೆಂಟಿಗೆ ಕಟ್ಲೇಬೇಕು ನೀವು. ನಿಮ್ ಸೇಫ್ಟಿ ಇನ್ಸೂರೆನ್ಸ್ ಕಟ್ಲೇಬೇಕು.
ಹೌದು
ಆ ತರ ಇದೆ ಈ ಫೀಲ್ಡ್.
ಹೌದು, ಮತ್ತೆ ಡ್ರೈವರ್ ಸ್ಯಾಲ್ರಿ ಕೊಡಬೇಕು.
ಆಮೇಲೆ ಡ್ರೈವರ್ಸ್ ಅಲ್ಲಿ ಕೊಡ್ಬೇಕು, ಟೈರು ಎಲ್ಲ ಕಾಸ್ಟ್ಲಿ. ಐವತ್ತೆರಡು ಸಾವಿರ ಒಂದ್ ಜೊತೆ ಟೈರು.
ಹೌದು
ಹಾ, ಆ ತರ ಆಯ್ತು ಸರ್.
ಸರ್, ನೀವು ಯಾವ ಗಾಡಿ ಓಡಿಸ್ತೀರಿ ಸರ್? ಟೆನ್ ವೀಲ್ ಓಡಿಸ್ತೀರಾ, ಟ್ವೆಲ್ ವೀಲ್
ನಮ್ ನಮ್ದು ten ten wheel twelve wheel six wheel ಎಲ್ಲ ಓಡಿಸ್ತೀವಿ ಸರ್, ಎಲ್ಲ ಓಡಿಸ್ತೀವಿ.
ಎಲ್ಲ ಓಡಿಸ್ತೀರಾ ಸರ್? ಈ ಕಂಪನಿಯಲ್ಲಿ ನಿಮಗೆ ಕೊಟ್ಟಿರೋದು ಯಾವ್ದು ಗಾಡಿ ಸರ್?
ನಮ್ದು ಟೆನ್ ವೀಲ್ ಐತೆ, ಇಲ್ಲೇ ಪಕ್ಕದಲ್ಲಿ ಇದೆ ಆ ಗಾಡಿ, ಪಕ್ಕದ ಗಾಡಿ.
ಆ ಗಾಡಿನ ಅದು ನೀವು ಓಡಿಸೋದು?
ಹಾಂ, ಅದೇ ಓಡಿಸ್ತೀವಿ.
ಓಡಿಸ್ಲಿಕ್ಕೆಲ್ಲ ಯಾವುದು ಸರ್ ಬೆಸ್ಟ್?
ಬೆಸ್ಟು ಟ್ವೆಲ್ ವೀಲೇ ಬೆಸ್ಟು ಸರ್. ಗಾಡಿ ಆರಾಮ್ಸೆ ಹೋಗುತ್ತೆ, Gear gear ಕೇಳಲ್ಲ, ಹೋಯ್ತಾ ಇರುತ್ತೆ.
ಟ್ವೆಲ್ ವೀಲೇ best. Twelve wheel ten wheel ಸ್ವಲ್ಪ ಕೇಳ ಘಾಟ್ ಘಾಟಿಗೆಲ್ಲ
Twelve wheel ten wheel ಸ್ವಲ್ಪ ಕೇಳುತ್ತೆ ಗೇರು. ಇಲ್ಲ, ಪಿಕಪ್ ಸ್ವಲ್ಪ ಜಾಸ್ತಿ ಟ್ವೆಲ್ ವೀಲ್ಗೆ.
ಟ್ವೆಲ್ ವೀಲಿಗೆ ಹಾರ್ಸ್ ಪವರ್ ಸ್ವಲ್ಪ ಜಾಸ್ತಿ.
ಹಾಂ, ಜಾಸ್ತಿ ಐತೆ. ಆಮೇಲೆ ಎಲ್ಲ ಇದು ಕಾರ್ ಸಿಸ್ಟಮ್ ಇರೋದೆಲ್ಲ
ಟೆನ್ ವೀಲಿಗೆ ಮತ್ತೆ ಟ್ವೆಲ್ ವೀಲಿಗೆ ಎಷ್ಟು ಗೇರ್ ವ್ಯತ್ಯಾಸ ಆಗುತ್ತೆ ಸರ್?
ಸರ್. ಗೇರ್ಗಳು ಸೇಮ್ ಐತೆ, ಆರು ಬರುತ್ತೆ ಸರ್, ಆರು ಆರು ಗೇರ್ ಬರುತ್ತೆ.
ಎಷ್ಟು ಗೇರ್ ಬರುತ್ತೆ?
ಅದಕ್ಕೂ ಅಷ್ಟೇ ಬರುತ್ತೆ. ಈಗ ಬೇರೆ ಈಗ ಫಾರ್ಟೀನ್ ವೀಲ್ಗೆ ಅದೆಲ್ಲ ಜಾಸ್ತಿ ಐತೆ ಗೇರ್, ನೈನ್ ಗೇರ್ ಐತೆ, ಆ ಥರ ಐತೆ.
ಆರು ಬರುತ್ತೆ. ಹೌದು, ನೈನ್ ಗೇರ್ ಎಲ್ಲ ಬರುತ್ತೆ.
ಸಿಕ್ಸ್ಟೀನ್ ವೀಲ್ಗೆ ten gear ಐತೆ, ಟೆನ್ ಪ್ಲಸ್ ಐತೆ.
ten plus one. ಹೌದು
ಆ ಥರ ಚೇಂಜ್ ಆಗ್ತಾ ಇರುತ್ತೆ ಅದು.
ಹೌದು.
ಹ್ಞೂ ಹೌದು.
ಹಾಗೆ ಸರ್, ನಿಮ್ಮ ಲೈಫಲ್ಲಿ ಯಾವತ್ತು ಸ್ವಂತ ಗಾಡಿ ಮಾಡಿಲ್ವಾ?
ಸ್ವಂತ ಗಾಡಿ ನಮ್ಮ ಡ್ಯಾಡಿ ಅವ್ರದ್ದು ಐತೆ, ನಮ್ದೇ ಐತೆ, ಚಿಕ್ಕ ಗಾಡಿ ಐತೆ, T six wheel.
Six wheel.
ಅಲ್ಲಿ ಬನ್ನಾರಿ ಅಮ್ಮನ್ ಶುಗರ್ ಫ್ಯಾಕ್ಟ್ರಿಲಿ ಅಲ್ಲಿ ಸೇರ್ಸಿದ್ದೀನಿ, ನಂಜನಗೂಡಲ್ಲಿ.
ಓ, ಅಟ್ಯಾಚ್ ಕೊಟ್ಟಿದ್ದೀರಾ
ಅಲ್ಲಿ ಅಟ್ಯಾಚ್ ಕೊಟ್ಟಿದ್ದೀನಿ. ಅಲ್ಲಿ ಪ್ರತಿ ವರ್ಷ ಅಲ್ಲಿ ಸರ್ವಿಸ್ ಕೊಡ್ತಾರೆ, ಕಬ್ಬು ಹೊಡಿತಾರೆ.
ಅಲ್ಲಿ? ಓಕೆ, ಬಾಕಿ ಟೈಮಲ್ಲಿ ನಿಲ್ಲಿಸ್ತೀರಾ?
ಹಾಂ, ಬಾಕಿ ಟೈಮ್ ನಿಲ್ಲಿಸ್ತೀನಿ.
ನಿಲ್ಲಿಸ್ತೀರಾ?
ಪ್ರತಿ ವರ್ಷ ಒಂದು ಒಂಬತ್ತು ತಿಂಗಳು ನಡೀತೆ ಫ್ಯಾಕ್ಟ್ರಿ. ಈಗ ಸ್ವಲ್ಪ ಅದು ಕಾಂಪಿಟೇಷನ್ ಆಗಿ ಒಂದು ಆರು ತಿಂಗಳು ನಡೀತೆ ಅಷ್ಟೇ ಅದು. ಹಾಂ, ನಡ್ಸ್ಕೊ ಹೋಗ್ಬೋದು. ಫ್ಯಾಕ್ಟ್ರಿ ಏನಿಲ್ಲ, ಆರಾಮ್ ಅದು, ಆರಾಮ್.
ನಡ್ಸ್ಕೊ ಹೋಗ್ಬೋದು ಆರಾಮ್.
ಲಾಂಗ್ ಸ್ವಲ್ಪ ನಾವು ದಣಿಬೇಕು, ದುಡಿತಾ ಇರ್ಬೇಕು.
ಹಾಗೆ ಹಾಗೆ ಸರ್, ಎಲ್ಲಿವರೆಗೆ ಹೋಗ್ತೀರಾ ಸರ್ ಒನ್ ಟ್ರಿಪ್ ಮಾಡಿ?
ಫ್ಯಾಕ್ಟ್ರಿದು ಏನಿಲ್ಲ, ಆರಾಮ್. ಟ್ರಿಪ್ಪು ಕಮ್ಮಿ ಅಂದ್ರೆ ಒಂದೂವರೆ ಸಾವಿರ ಕಿಲೋಮೀಟರ್ ಆಗುತ್ತೆ ಅಪ್ ಅಂಡ್ ಡೌನ್.
ಸರೌಂಡಿಂಗಲ್ಲಿ
ನಾವು ಮಂಡ್ಯದಿಂದ ಸ್ಟಾರ್ಟ್ ಮಾಡಿದ್ರೆ ಯಾ ಹೋದ್ರೆ ಒಂದು ಎರಡು ಸಾವಿರ ಕಿಲೋಮೀಟರ್ ಒಳಗಡೆ ಆಗುತ್ತೆ ಸರ್.
ಎರಡು ಸಾವಿರ ಕಿಲೋಮೀಟರ್
ಒಂದೂವರೆ ಸಾವಿರ ಎರಡು ಸಾವಿರ ಕಿಲೋಮೀಟರ್ ಒಳಗಡೆ ಎಲ್ಲೋದ್ರು.
ಎಲ್ಲೋದ್ರು ಅಷ್ಟು ಹಾಗೆ ಆಗುತ್ತೆ.
ಹಾಂ, ಅಷ್ಟಾಗೆ ಆಗುತ್ತೆ. ಮಿನಿಮಮ್ ಒಂದು ಸಾವಿರ ಕಡಿಮೆ ಮಾಡ್ಬೇಕಾಗಲ್ಲ.
ಕಡಿಮೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಈಗ ಮಂತ್ರಾಲಯ ಹೋದ್ರೆ ಅಪ್ ಅಂಡ್ ಡೌನ್ ಒಂದು ಸಾವಿರ ಕಿಲೋಮೀಟರ್ ಆಗುತ್ತೆ ನಮ್ಗೆ.
ಹೋಗಿ ಬರ್ಲಿಕ್ಕೆ ಐದ್ನೂರು ಐದ್ನೂರು
ಹ್ಞೂ ಹಾಂ, ಜಾಸ್ತಿ ಮಂತ್ರಾಲಯನೇ ಹೋಗೋದು ನಮ್ಮ ಗಾಡಿಗಳೆಲ್ಲ ಆ ಕಡೆ, ಆಂಧ್ರ ಲೈನ್.
ಆಂಧ್ರ ಲೈನು. ಹಾಗೆ ಸರ್, ಯಾವ ಕಡೆ ಪ್ರಾಫಿಟ್ ಎಲ್ಲ ಜಾಸ್ತಿ ಇರುತ್ತೆ?
ಅಂದ್ರೆ ಆಂಧ್ರ ಕಡೆ ಯೂನಿಯನ್ ಚೆನ್ನಾಗಿದೆ ಸರ್. ನಮ್ಮ ಕರ್ನಾಟಕ ಐತಲ್ಲ ಯೂನಿಯನ್ ಸ್ವಲ್ಪ ಇದು, ಅಲ್ಲಿ ಯೂನಿಯನ್ ಬಾಡಿಗೆ ಐತೆ.
ಹಾಂ, ಅಂದ್ರೆ ಫಿಕ್ಸ್ ಬಾಡಿಗೆ ಯಾವ ಯಾವತ್ತು ಸೀಸನ್ ಅನ್ ಸೀಸನ್ ಅಂತ ಇಲ್ಲ.
ಬಾಡಿಗೆ ಫಿಕ್ಸ್ ಐತೆ ಅಲ್ಲಿ. ಹಾ, ಡೌನೇ ಆಗಲ್ಲ ಅಲ್ಲಿ. ಮಾರ್ಕೆಟ್ ಹಂಗೆ ನಡೀತಾ ಇರುತ್ತೆ.
ಹಾ
ಇಲ್ಲಿ ಏರ್ಪೇರ್ ಆಗ್ತಾ ಇರುತ್ತೆ. ಸೀಸನ್ ಬಂದಾಗ ಜಾಸ್ತಿ ಆಗುತ್ತೆ, ಸೀಸನ್ ಇಳ್ದಾಗ ಕಮ್ಮಿ ಆಗುತ್ತೆ ಬಾಡಿಗೆಗಳು. ಅದು ಅಲ್ಲಿ ಆಂಧ್ರದಲ್ಲಿ ಸ್ವಲ್ಪ ಆ ಥರ ಇಲ್ಲ, ಯೂನಿಯನ್ ಬಾಡಿಗೆ ಐತೆ ಫಿಕ್ಸ್.
ಹಾ ಹೌದು, ಸೀಸನ್ ಅನ್ ಸೀಸನ್ ಫಿಕ್ಸ್.
ಅಷ್ಟು ಕೊಳ್ಳೇಬೇಕು ಅವರು ಬಾಡಿಗೆ. ಲೋ ಲೋಡ್ ಯಾವುದೇ ಇರಲಿ ಅಷ್ಟು ಬಾಡಿಗೆ ಕೊಳ್ಳೇಬೇಕು ಅವರು.
ಅದು ಸ್ಟೇಟ್ ಗೌರ್ಮೆಂಟ್ ಮಾಡಿರೋದಾ?
ಇಲ್ಲ ಇಲ್ಲ, ಅವ್ರು ಯೂನಿಯನ್ ಕಡೆಯಿಂದ ಮಾಡ್ಕೊಂಡಿರೋದು. ಲಾರಿ ಅಸೋಸಿಯೇಷನ್ ಇರುತ್ತಲ್ಲ, ಅವ್ರ ಕಡೆಯಿಂದ ಮಾಡ್ಕೊಂಡಿದ್ದಾರೆ.
ಲಾರಿ ಅವರು ಹೊರಗಿನ ಗಾಡಿಗೂ ಸಹ ಅದೇ ಅನ್ವಯ ಆಗತ್ತೆ.
ಹಾ ಹಾ ಆದ್ರೂ ಸ್ವಲ್ಪ ಇವ್ರು ಇದಾರಲ್ಲ ಮಧ್ಯವರ್ತಿಗಳು, ಟ್ರಾನ್ಸ್ಪೋರ್ಟ್ ಸ್ವಲ್ಪ ಅವರು ನೂರು ರೂಪಾಯಿ ಇನ್ನೂರು ರೂಪಾಯಿ ಕಮಿಷನ್ ಮಡಿಗೆ ಮಡಗ್ತಾರೆ ಕ್ರಾಸಿಂಗ್.
ಟ್ರಾನ್ಸ್ಪೋರ್ಟ್ ಅವರು ಕಮಿಷನ್. ಹೌದು, ಟನ್ ಮೇಲೆ ಅವರು.
ಅವರು ದುಡಿ ಅವರು ಇದ್ ಮಾಡ್ಬೇಕಲ್ಲ, ಮೇಂಟೆನೆನ್ಸ್ ಮಾಡ್ಬೇಕು ಆ ಥರ.
ಹೌದು, ಆ ತರ. ಸರ್, ಕೊನೆಯಲ್ಲಿ ಸರ್, ಈ ಫೀಲ್ಡಿಗೆ ಹೊಸದಾಗಿ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ?
ಸರ್, ಹೊಸ್ದಾಗಿ ಅಂದ್ರೆ ಇದರಲ್ಲಿ ದುಡ್ದು ಕಷ್ಟಪಟ್ಟು ಜೀವನ ಮಾಡ್ತೀವಿ ಅಂದ್ರೆ ಈ ಫೀಲ್ಡ್ ಓಕೆ ಸರ್. ಇಲ್ಲ ನಾನು ಊರಲ್ಲೇ ಏನಾದ್ರು ನೆಮ್ಮದಿಯಾಗಿ ಜೀವನ ಮಾಡ್ತೀನಿ, ತೋಟನೋ ರೈತರು ಊರಲ್ಲೇ ಇರ್ತೀನಿ ಅಂದ್ರೆ ಅವ್ರಿಗೆ ಆ ಕಡೆನೇ ಸರಿ. ಕಷ್ಟಪಟ್ಟು ದುಡಿತೀನಿ, ನಾನು ಮುಂದೆ ಬರ್ತೀನಿ ಅನ್ನೋರ್ಗೆ ಈ ಫೀಲ್ಡ್ ಓಕೆ. ಕಷ್ಟ ಐತೆ ಇದರಲ್ಲಿ, ದುಡಿಬೇಕು, ಭಾಳ ದುಡಿಬೇಕು, ಶ್ರಮ ಪಡಬೇಕು. ಹೆಂಡತಿ ಮಕ್ಕಳನ್ನ ದೂರ ಹಾಗೆ ಆಗ್ತಾರೆ.
ಡೇ ಅಂಡ್ ನೈಟ್ ದುಡಿಬೇಕು.
ನಾವು ಬೇರೆ ಊರಿಗೆ ಬರ್ತೀವಿ, ಬೇರೆ ಇಲ್ಲಿ ಇದ್ರೆ ನಾಳೆ ಇನ್ನೊಂದು ಊರಿಗೆ ಹೋಗ್ತೀವಿ, ಆ ಥರ ಕಷ್ಟ ಐತೆ ಸರ್ ಈ ಫೀಲ್ಡಲ್ಲಿ.
ಹೌದು, ಡೇ ಅಂಡ್ ನೈಟ್ ದುಡಿಬೇಕು.
ಡೇ ನೈಟ್ ದುಡಿಬೇಕು, ನೈಟು ನೈಟ್ ಎಲ್ಲ ಗಾಡಿ ಓಡಿಸ್ಬೇಕು.
ಹೌದು,
ಆಮೇಲೆ ಒಂದೊಂದ್ಸಲಿ ಊಟ ಎಲ್ಲ ಸಿಗುತ್ತೆ, ಸಿಗಲ್ಲ. ಹೊಟ್ಟೆ ಹಸ್ತಿರ್ತೀವಿ. ಈಗ ಮಧ್ಯಾಹ್ನ ಊಟ ಮಾಡಿಲ್ಲ ನಾವು, ಘಾಟ್ ಪಾಸ್ ಪಾಸ್ ಮಾಡ್ಬೇಕಂತ ಗೋವಾ ಘಾಟ್ ಪಾಸ್ ಮಾಡ್ಬೇಕಂತ ಊಟ ಮಾಡಿಲ್ಲ, ಮುಂದೆ ಎಲ್ಲಾದ್ರೂ ಮಾಡ್ಕೋಯ್ತು ಆ ಥರ.
ಹಾಗೆ ಸರ್, ಫೈನಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಏನಂತ ಮೆಸೇಜ್ ಕೊಡ್ತೀರಾ?
ಬೇರೆಯವ್ರಿಗೆ ಈಗ ನಮ್ಮ ವಿಡಿಯೋ ನೋಡೋರ್ಗೆ ಒಂದು ಐಡಿಯಾ ಸಿಗ್ಬೋದು ಅಷ್ಟೇ, ಅಷ್ಟೇ ಹೇಳಕ್ ಬಯಸ್ತೀನಿ ಸರ್.
ಅಷ್ಟೇ.
ಹಾಂ,
Okay sir, thank you, thank you so much sir.
thank you, thank you.